Sixteen model, Second owner, one one lakh sixty thousand ಓಡಿದೆ, ಫೈವ್ ಲ್ಯಾಕ್ ನೆಗೋಷಿಯಬಲ್.
Sixteen. ಐದು ಲಕ್ಷ ಹೇಳ್ತಾ ಇದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ marks.
Sir, twenty model ಇದು.
Okay.
Apple shape, single owner. ಇದು ಒಂದು ಲಕ್ಷ ಬಿಲೋ ಇದೆ ಕಿಲೋಮೀಟರ್ಸ್. ನಿಮಗೆ ಸಿಕ್ಸ್ ಫಾರ್ಟಿ ನೆಗೋಷಿಯಬಲ್ ಇದೆ.
ಆರು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾ ಇದ್ದಾರೆ, ಇದು ಕೂಡ ನಿಮ್ಗೆ ಹೆಚ್ಚು ಕಡಿಮೆ ಆಗುತ್ತೆ.
ನೆಗೋಷಿಯಬಲ್ ಆಗುತ್ತೆ, ನಿಮ್ಗೆ ಫೋರ್ ಲ್ಯಾಕ್ ಲೋನ್ ಆಗುತ್ತೆ.
ನಾಲ್ಕು ಲಕ್ಷ ಲೋನೇ ಆಗುತ್ತಂತೆ.
ಮಾಡಲ್.
ಝೈಲಾನ್ ನೈನ್ಟೀನ್ ಮಾಡಲ್ಲ?
ನೈನ್ಟೀನ್ ಮಾಡಲ, ಸಿಂಗಲ್ ಓನರ್.
Single owner.
ನಿಮಗೆ ನಾಲ್ಕು ಮೂವತ್ತು ನೆಗೋಷಿಯಬಲ್. ಫೋರ್
ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಲೋನ್ ಆಗುತ್ತೆ ಸರ್ ಇದಕ್ಕೆ?
ಮೂರು ಲಕ್ಷ ಲೋನ್ ಆಗುತ್ತೆ.
ಮೂರು ಲಕ್ಷ ಲೋನೇ ಆಗುತ್ತೆ. ಇನ್ನು ಒಂದ್ ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್. ನಾವಿವತ್ತು ಗಿರಿನಗರ ಹತ್ರ ಇರುವ ಶ್ರೀ ಲಕ್ಷ್ಮೀ car ಶೋರೂಮ್ಗೆ ಬಂದಿದ್ದೀವಿ. ಯಾರ್ಯಾರು ಒಂದು ಸ್ವಂತ ದುಡಿಮೆಯಲ್ಲಿ ದುಡಿಮೆ ಮಾಡ್ಬೇಕು ಅಂತ ಇಷ್ಟು ದಿನ ಅನ್ಕೊಂಡಿದ್ರಿ, ಇವರಲ್ಲಿ ಪ್ರತಿಯೊಂದು ಕಾರು ಬಂಪರ್ ಬೆಲೆಯಲ್ಲಿ ಅಂತ ಸಿಗ್ಬೋದು. ಸರ್, ನಿಮ್ ಶೋರೂಮ್ ಒಂದು ಯಾವ ಲೊಕೇಶನ್ ಅಲ್ಲಿ ಇದೆ ಸರ್? ವ್ಯೂವರ್ಸ್ ಬರಬೇಕು ಅಂದ್ರೆ ಯಾವ ಲೊಕೇಟೆಡ್ ಬರಬೇಕು address?
Near P S college, Indian Oil petrol bunk ಇದೆ, ಅಲ್ಲೇ ನಿಯರ್ ಅದೇ Indian Oil petrol.
Near ಹತ್ರ ಬಂದ್ರೆ ಸ್ಕ್ರೀನ್ ಮೇಲೆ ಕೂಡ ಇವ್ರ ನಂಬರ್ ಹಾಕಿರ್ತೀವಿ. ಹತ್ರ ಬಂದು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬಂದ್ರು ಕೂಡ ಇವ್ರು ಕಾಲ್ ಪಿಕ್ ಮಾಡಿ ಅಡ್ರೆಸ್ ಕೂಡ ಹೇಳ್ತಾರೆ. ಯಾಕಂದ್ರೆ ಒಂದು ಸ್ವಂತ ದುಡಿಮೆಗೆ ಒಳ್ಳೆ ಗಾಡಿ ಇರುತ್ತೆ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಕಾರ್ ಅವ್ರದ್ದೇ ಡೀಟೇಲ್ಸ್ ತಿಳ್ಕೊಂಡು ನಿಮ್ಗೂ ಕೂಡ ತಿಳಿಸ್ಕೊಡ್ತೀವಿ. ಸರ್, ಸ್ಟಾರ್ಟಿಂಗ್ ಪ್ರೈಸ್ ನಿಮ್ ಶೋರೂಮ್ ಅಲ್ಲಿ ಯಾವ ರೇಟ್ ಅಲ್ಲಿ ಇದೆ sir?
Sir, starting price five ಸೆವೆಂಟಿಯಿಂದ start ಆಗುತ್ತೆ.
ಫೈವ್ ಸೆವೆಂಟಿ ಇಂದ ಸ್ಟಾರ್ಟ್ ಆಗುತ್ತಂತೆ. ಒಂದು ಕಡಿಮೆ ಬಜೆಟ್ ಇಂದ ಇದ್ದು ಹೈ ಬಜೆಟ್ ವರೆಗೂ car ಸಿಗುತ್ತೆ. ಪ್ರತಿಯೊಂದು car ಡೀಟೇಲ್ಸ್ ನ ಅವ್ರ ಹತ್ರ ತಿಳ್ಕೊಳ್ಳೋಣ ಬನ್ನಿ. ಹಾಗಾದ್ರೆ ಒಳಗಡೆ ಹೋಗೋಣ. ಹತ್ರ ವೈಟ್ ಬೋರ್ಡ್ ಕೂಡ ಸಿಗುತ್ತೆ. ವೈಟ್ ಬೋರ್ಡ್ ಅಲ್ಲಿ ನೋಡ್ತಿದ್ದೀರಾ, ಕೆ ಟ್ವೆಲ್ ಮಡಿಕೇರಿ ವೆಹಿಕಲ್ ಇದು. ಗಾಡಿ ಕೂಡ ನೋಡ್ತಾ ಇದ್ದೀರಾ, ಬಲೇನೋ. ಯಾಕಂದ್ರೆ ಡಿಮ್ಯಾಂಡ್ ಇರೋ ವೆಹಿಕಲ್ ಅಂತದ್ದು. ಯಾಕಂದ್ರೆ ಆಫೀಸಲ್ಲಿ ವರ್ಕ್ ಮಾಡೋರ್ಗೆ, ಬ್ಯಾಂಕ್ ಅಲ್ಲಿ ಕೆಲಸ ಮಾಡೋರ್ಗು ಒಂದ್ ಒಳ್ಳೆ ಗಾಡಿ ಆಗಿರುತ್ತೆ. ಇದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋಣ. ಸರ್, ಹೇಳಿ ಸರ್ ಇದ್ರ ಬಗ್ಗೆ details.
Sir, two thousand eighteen model ಇದು.
Eighteen.
Single owner, fifty four thousand running, showroom maintain,
Single owner. Showroom maintenance ಕೂಡ ಸಿಗುತ್ತೆ.
five sixty negotiable.
Five sixty negotiable ಆಗುತ್ತೆ.
Negotiable, ಹೌದು.
ಗಾಡಿ ಕೂಡ ತೋರಿಸ್ಕೊಡ್ತಾ ಇದೀವಿ ನಿಮ್ಗೆ. ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬಲೆನೋ ವೆಹಿಕಲ್, ಡಿಮ್ಯಾಂಡ್ ಇರೋ ವೆಹಿಕಲ್. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದೀವಿ ನಿಮ್ಗೆ. ಇದರಲ್ಲಿ ನಿಮ್ಗೆ ಸರ್ ಫೀಚರ್ ಅಂತ ಬಂದ್ರೆ ಏನೇನು ಬರುತ್ತೆ ಸರ್ ಇದರಲ್ಲಿ?
ಫೀಚರ್ ಡೆಲ್ಟಾ ಅಂದ್ರೆ ನಿಮಗೆ ಫೋರ್ ಫೋರ್ ವಿಂಡೋಸ್ ಬರುತ್ತೆ.
ಓಕೆ.
ಮಾಮೂಲು ಅದು ಸ್ಟೇರಿಂಗ್ ಕಂಟ್ರೋಲ್ಸ್ ಇದೆ, ಒಳ್ಳೆ ಸಿಸ್ಟಮ್ ಇದೆ.
ಓಕೆ. ಬ್ಯಾಕ್ ಸೈಡ್ ಕೂಡ ನೋಡ್ತಾ ಇದ್ದೀರಾ, ಲೆದರ್ ಸೀಟ್ ಕೂಡ ಇದೆ. ಶೋರೂಮ್ ಅಲ್ಲಿ ಏನ್ ಬಂತು ಒರಿಜಿನಾಲಿಟಿ car ಹಾಗೆ ಇದೆ. ಗಾಡಿ ಗಾಡಿ ನೋಡ್ತಾ ಇದ್ದೀರಾ, ತುಂಬಾ ನೀಟಾಗಿ ಕ್ಲಾಸಿಕ್ ಆಗಿದೆ ಅಂತ ಹೇಳ್ತಾ ಇನ್ನೊಂದ್ಸಲ ಮತ್ತೊಂದ್ಸಲ ಪ್ರೈಸ್ ಕೇಳೋಣ. ಸರ್, ಏನಂತ ಹೇಳಿದ್ರಿ ಇದು?
Five sixty negotiable.
ನಾ ಐದ್ ಲಕ್ಷದ ಅರವತ್ತು ಸಾವಿರ ಹೇಳ್ತಾ ಇದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ವೈಟ್ ಬೋರ್ಡ್ ಕೂಡ ತೋರಿಸ್ಕೊಟ್ವಿ ಒಂದ್ ವೆಹಿಕಲ್. ಇವ್ರ ಹತ್ರ yellowboard ತುಂಬಾನೇ ಇರುತ್ತೆ. ನೋಡ್ತಾ ಇದ್ದೀರಾ, K fifty one Bangalore vehicle. Sir, ಇದ್ರ ಬಗ್ಗೆ details?
Sir, nineteen twenty nineteen twenty registration, single owner, well maintains continuation ಇದೆ.
Okay. ಗಾಡಿ ಎಷ್ಟು ಚೆನ್ನಾಗಿದೆ ಸರ್ ಇದು?
ಸರ್, ಗಾಡಿ ನಿಮಗೆ ನಿಯರ್ ಎಲ್ಲ ಒಂದು ಲಕ್ಷ ಒಳಗಡೆ ಇದೆ.
ಒಂದ್ ಲಕ್ಷ ಒಳಗಡೆ. ಗಾಡಿ ಕೂಡ ನೋಡ್ತಾ ಇರ್ಬೋದು. ಇದು ಕೂಡ ಅಷ್ಟೇ, ನಿಮ್ಗೆ ಟೈರ್ ಕೂಡ ನೋಡ್ತಾ ಇದ್ದೀರಾ, ನಾಲ್ಕು ಟೈರ್ ತುಂಬಾನೇ ಚೆನ್ನಾಗಿದೆ. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದೀವಿ. ಇದು ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬ್ಯಾಕ್ ಸೈಡ್ ಕೂಡ ನೋಡ್ತಾ ಇದ್ದೀರಾ, ಗಾಡಿ ಅಷ್ಟೇ ಚೆನ್ನಾಗಿದೆ.
ನಿಮಗೆ ತಗೊಳ್ಳೋರು ಯಾವ ಮೆಕ್ಯಾನಿಕ್ ಬೇಕಾದ್ರೆ ಕರ್ಕೊಂಡು ಬಂದು ಇವ್ರ ಹತ್ರ ಚೆಕ್ ಮಾಡಿಸ್ಬಿಟ್ಟು ತಗೋವಂಥದ್ದು. ಇದ್ರ ಬಗ್ಗೆ ಒಂದು ಬಂಪರ್ ಪ್ರೈಸ್ ಯಾರು ತಿಳ್ಕೊಳ. ಏನ್ ಕೋಟಿಂಗ್ ಮಾಡ್ತೀವಿ ಸರ್ ಇದು?
Sir, five eighty five negotiable.
Five eighty five ಹೇಳ್ತಾ ಇದ್ದಾರೆ, ನೆಗೋಸಿಯಬಲ್ ಇರುತ್ತೆ. ಪ್ರತಿ Single owner ಕೂಡ ಪ್ರತಿ ಒಂದು ಕಾರ್ಗೂ ಹೆಚ್ಚು ಕಡಿಮೆ ಇದ್ದೇ ಇರುತ್ತೆ ಇವ್ರ ಶೋರೂಮ್ ಅಲ್ಲಿ.
Single owner.
ಯಾಕಂದ್ರೆ ಬರೋ ಕಸ್ಟಮರ್ಗೆ ಇವ್ರು ಆಚೆ ಕಳ್ಸೋದಂತ ಇಲ್ಲ ಇಲ್ಲ ಒಂದು ಬೆಸ್ಟ್ car ಕೊಟ್ಟು ಕಲ್ಸಿ ಕೂಡ ಕಳಿಸ್ತಾರೆ. ಇ ಟಿ ಎಸ್ ನೋಡ್ತಾ ಇದ್ದೀರಾ, ಯಾಕಂದ್ರೆ ಬಜಾರಲ್ಲಿ ಡಿಮ್ಯಾಂಡ್ ಇರೋಂಥ ವೆಹಿಕಲ್. ಮೈಲೇಜ್ ಅಂತ ಹೋದ್ರೆ ಗುಡ್ ಮೈಲೇಜ್ ವೆಹಿಕಲ್ ಆಗಿರುತ್ತೆ. ಇದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೋಣ ಸರ್. ಯಾವ ಮಾಡಲ್ ಸರ್ ಇದು?
Sir, two thousand sixteen model, second owner, one one lakh sixty thousand ಓಡಿದೆ, ಫೈವ್ ಲ್ಯಾಕ್ ನೆಗೋಷಿಯಬಲ್.
Sixteen. ಐದು ಲಕ್ಷ ಹೇಳ್ತಾ ಇದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಇದು ಕೂಡ ಗಾಡಿ ಕೂಡ ನೋಡ್ತಾ ಇದ್ದೀರಾ, ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. Silver colour, E T S ನಿಮಗೆ ಗೊತ್ತಿದೆ, ಬಜಾರಲ್ಲಿ ತುಂಬಾ ಡಿಮ್ಯಾಂಡ್ ವೆಹಿಕಲ್. ಮೈಲೇಜ್ಗಂತ ಹೋದ್ರೆ ನಿಮ್ಗೆ ಒಂದು ಟ್ವೆಂಟಿ ಫೈವ್ ಹತ್ತತ್ರ ಕೊಡುತ್ತೆ ಇದು. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದ್ದೀವಿ. ಗಾಡಿ ಅಷ್ಟೇ ಚೆನ್ನಾಗಿ ಕ್ಲಾಸಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಸ್ವಿಫ್ಟ್ ಡಿಸೈರ್ ಕೂಡ ನೋಡ್ತಾ ಇರ್ಬೋದು, K fifty one Bangalore vehicle. Sir, ಇದ್ರ ಬಗ್ಗೆ ಡೀಟೇಲ್ಸ್?
ಸರ್, ಇದು nineteen twenty registration, single owner, ಒಂದು ಲಕ್ಷ ಬಿಲೋ ಕಿಲೋಮೀಟರ್ ಒಳಗಡೆ ಇದೆ.
Okay,
ಇದು ಅಷ್ಟೇ five eighty five negotiable.
five eighty five sir. ಈ ಫೈವ್ ಏಯ್ಟಿ ಫೈವ್ ಹೇಳಿದ್ರ, ಲೋನ್ ಅಂತ ಬಂದ್ರೆ ಎಷ್ಟಾಗುತ್ತೆ ಸರ್ ಈ ವೆಹಿಕಲ್ಗೆ?
Sir, loan ಮೂರುವರೆ ಲಕ್ಷ ಲೋನ್ ಆಗುತ್ತೆ.
ಮೂರುವರೆ ಲಕ್ಷ ರೂಪಾಯಿ ಲೋನೇ ಮಾಡ್ಕೊಡ್ತೀರಾ?
ಹೌದು.
ಇವ್ರ ಮುಖಾಂತರ ಲೋನ್ ಕೂಡ ಆಗುತ್ತೆ, ಮೂರುವರೆ ಲಕ್ಷ ಲೋನ್ ಆಗುತ್ತೆ. ಸ್ವಿಫ್ಟ್ ಡಿಸೈರ್ ಇದು ಕೂಡ ನಿಮ್ಗೆ ಮೈಲೇಜ್ ಒಳ್ಳೆ ಗುಡ್ ಮೈಲೇಜ್ ಆಗುತ್ತೆ.
ಥ್ರೂಔಟ್ ಕರ್ನಾಟಕ ಎಲ್ಲ ಕಡೆ ಲೋನ್ ಆಗುತ್ತೆ.
ಎಲ್ಲಾ ಗಾಡಿ ಕೂಡ ಲೋನ್ ಆಗುತ್ತೆ. ನಾಲ್ಕು ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಗಾಡಿ ಅಷ್ಟೇ ಚೆನ್ನಾಗಿದೆ. ಟೈರ್ ಕೂಡ ತೋರ್ಸ್ಕೊಡ್ತಾ ಇದೀವಿ, ತುಂಬಾನೇ ಚೆನ್ನಾಗಿದೆ. ಇಂಟೀರಿಯರ್ ಕೂಡ ತೋರ್ಸ್ಕೊಡ್ತಾ ಇದೀವಿ. ಲೆದರ್ ಸೀಟ್ ಕೂಡ ಇದೆ. ಶೋರೂಮ್ ಅಲ್ಲಿ ಹೇಗೆ ಬಂತು ಒರಿಜಿನಾಲಿಟಿ ಅದೇ ತರ ಇದೆ. ಬ್ಯಾಕ್ ಸೈಡ್ ಕೂಡ ತೋರ್ಸ್ಕೊಡ್ತಾ ಇದೀವಿ. ಸ್ವಲ್ಪ ನೆಗೋಸಿಯಬಲ್ ಮಾಡಿ ಕೊಡ್ತಾರೆ. ಇವ್ರ ಶೋರೂಮ್ ಅಲ್ಲಿ ಸ್ವಿಫ್ಟ್ ಡಿಸೈರ್ಗೆ ಏನ್ ಕಡಿಮೆ ಇಲ್ಲ ಗುರು. ಯಾವ car ಬೇಕಾದ್ರೆ ಬಂದು ತಗೊಂಡು ಹೋಗ್ಬೋದು. ಇದ್ರ ಬಗ್ಗೆ ಡೀಟೇಲ್ಸ್ ಕೇಳೋಣ ಸರ್. ಯಾವ ಮಾಡಲ್ ಸರ್ ಇದು?
ಸರ್, ಇದು nineteen twenty registration, single owner, kilometre ಒಂದು ಲಕ್ಷ ಬಿಲೋ ಇದೆ, ಗಾಡಿ ಗುಡ್ ಕಂಡೀಷನ್ ಇದೆ.
Okay, ownership sir ಇದು? single owner. ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಸರ್ ಇದು?
Sir, five eighty five.
Five eighty five ಹೇಳ್ತಾ ಇದ್ದಾರೆ. ಇದು ಕೂಡ ನೆಗೋಸಿಯಬಲ್ ಆಗುತ್ತೆ. ಇದು ಕೂಡ ನಿಮ್ಗೆ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ಅಪೋಲೋ ಟೈರು. ತುಂಬಾನೇ ಚೆನ್ನಾಗಿದೆ ಗಾಡಿ ಕೂಡ. ಮೇಂಟೆನೆನ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದೀವಿ ನಿಮ್ಗೆ. ಲೆದರ್ ಸೀಟ್ ಕೂಡ ಇದೆ, ಪವರ್ ಸ್ಟೇರಿಂಗ್, ನಾಲ್ಕು ಪವರ್ ವಿಂಡೋ, ಎ ಸಿ ಎಲ್ಲ ಬರುತ್ತೆ. ನಿಮ್ಗೆ ಮೈಲೇಜ್ಗೆ ಒಳ್ಳೆ ಮೈಲೇಜ್ ಅಂತಾನೆ ಹೇಳ್ಬೋದು. K fifty three Bangalore vehicle sir. ಇದ್ರ ಬಗ್ಗೆ ಡೀಟೇಲ್ಸ್?
Sir, twenty model ಇದು, apple shape, single owner.
okay,
ಇದು ಒಂದು ಲಕ್ಷ ಬಿಲೋ ಇದೆ ಕಿಲೋಮೀಟರ್ಸ್. ನಿಮಗೆ ಸಿಕ್ಸ್ ಫಾರ್ಟಿ ನೆಗೋಷಿಯಬಲ್ ಇದೆ.
ಆರು ಲಕ್ಷದ ನಲವತ್ತು ಸಾವಿರ ಹೇಳ್ತಾ ಇದ್ದಾರೆ. ಇದು ಕೂಡ ನಿಮ್ಗೆ ಹೆಚ್ಚು ಕಡಿಮೆ ಆಗುತ್ತೆ.
ನೆಗೋಷಿಯಬಲ್ ಆಗುತ್ತೆ, ನಿಮ್ಗೆ ಫೋರ್ ಲ್ಯಾಕ್ ಲೋನ್ ಆಗುತ್ತೆ.
ನಾಲ್ಕು ಲಕ್ಷ ಲೋನೇ ಆಗುತ್ತಂತೆ ನೋಡಿ. ಇದಕ್ಕೆ ನಾಲ್ಕು ಲಕ್ಷ ಲೋನೇ ಆಗುತ್ತೆ. ಗಾಡಿ ಕೂಡ ಅಷ್ಟೇ ಚೆನ್ನಾಗಿದೆ. ಇದು ಕೂಡ ನಿಮ್ಗೆ ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಗಾಡಿ ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಂಟೀರಿಯರ್ ಕೂಡ ನೋಡೋದಾದ್ರೆ ನಿಮ್ಗೆ ಕೂಡ ತೋರಿಸ್ಕೊಡ್ತಾ ಇದೀವಿ. ತುಂಬಾ ನೀಟಾಗಿ ಕ್ಲಾಸಿಕ್ ಆಗಿದೆ. ಇವ್ರ ಶೋರೂಮ್ ಅಲ್ಲಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಪ್ರತಿಯೊಂದು ಕಾರನ್ನು. ನೋಡ್ತಾ ಇರ್ಬೋದು. ಮತ್ತೊಂದು car ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡ್ತಾ ಇದೀವಿ. ಯಾವ ಸರ್ ಮಾಡೋದು ಇದು?
ಸರ್, ಇದು twenty model, apple shape, below kilometre ಎಲ್ಲ ಒಂದು ಲಕ್ಷ ಬಿಲೋ ಇದೆ, ಸಿಂಗಲ್ ಓನರ್ ಇದೆ.
ಓಕೆ,
ಇದು ಸಿಕ್ಸ್ ಫಾರ್ಟಿ ನೆಗೋಷಿಯಬಲ್. ಇದು ಫೋರ್ ಲ್ಯಾಕ್ ಲೋನ್ ಆಗುತ್ತೆ.
ಫೋರ್ ಲ್ಯಾಕ್ ಲೋನ್ ಆಗುತ್ತೆ. ಸಿಕ್ಸ್ ಫಾರ್ಟಿ ಹೇಳಿದ್ದಾರೆ. ಯಾಕಂದ್ರೆ ದುಡಿಮೆ ಮಾಡೋರ್ಗೆ ಒಳ್ಳೆ ವೆಹಿಕಲ್ ಅಂತ ತಿಳಿಸ್ಕೊಡ್ಬೋದು. ಟೈರ್ ಕೂಡ ನೋಡ್ತಾ ಇದ್ದೀರಾ, ತುಂಬಾನೇ ಚೆನ್ನಾಗಿದೆ. ಇಂಟೀರಿಯರ್ ಕೂಡ ನೋಡ್ತಾ ಇದ್ದೀರಾ, ಲೆದರ್ ಸೀಟ್ ಇದೆ. ಇಂಟೀರಿಯರ್ ನಿಮಗೆ ಪ್ರತಿಯೊಂದು ಫೀಚರ್ ಕೂಡ ಬರುತ್ತೆ. bestprice ಅಂತಾನೆ ಹೇಳ್ಬೋದು. ಜೀರೋ ತ್ರೀ ನೋಡ್ತಾ ಇರ್ಬೋದು. ಗಾಡಿ ಅಷ್ಟೇ ನೀಟಾಗಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋಣ ಸರ್.
ಸರ್ Two thousand nineteen model, V D I, second owner, ಒಂದು ಲಕ್ಷ ಚೇಂಜ್ ಕಿಲೋಮೀಟರ್ ಓಡಿದೆ.
ಯಾವ ಮಾಡೋದು ಸರ್ ಇದು? Nineteen
ನಿಮಗೆ six forty five negotiable.
Six forty ಫೈವ್ಗೆ negotiable sir. V D ಅಂದ್ರೆ ಪೆಟ್ರೋಲಾ?
ಇಲ್ಲ ಇಲ್ಲ, V D I, diesel V D I
Diesel diesel Okay sir.
model.
Xylo nineteen ಮಾಡಲ್ಲ, Single owner.
Nineteen ಮಾಡಲ, single owner. ನಿಮಗೆ ನಾಲ್ಕು ಮೂವತ್ತು ನೆಗೋಷಿಯಬಲ್. ಫೋರ್
ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಲೋನ್ ಆಗುತ್ತೆ ಸರ್ ಇದಕ್ಕೆ?
ಮೂರು ಲಕ್ಷ ಲೋನ್ ಆಗುತ್ತೆ.
ಮೂರು ಲಕ್ಷ ಲೋನೇ ಆಗುತ್ತೆ. ಇನ್ನು ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಅಷ್ಟೇ ಮಾಡಬೇಕಾಗುತ್ತೆ. ನೋಡ್ತಾ ಇರ್ಬೋದು. ಎಷ್ಟು ಸೀಟರ್ ಸರ್ ವೆಹಿಕಲ್ ಇದು?
Sir, seven plus one.
Seven plus one eight seater. ಒಂದು ದೊಡ್ಡ ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸ್ವಂತ ಫ್ಯಾಮಿಲಿಗೂ ಎಲ್ಲಾರು ಊರಿಗೆ ಬರೋಕ್ಕೆ ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಒಂದು ಟ್ರಾವೆಲಿಂಗ್ ಹಾಕಿದ್ರು ಒಂದು ಒಳ್ಳೆ ದುಡಿಮೆ ಮಾಡ್ಕೋಬಹುದು. ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ.
ಇದು ನಮ್ಮ ಹತ್ರ ಏಯ್ಟ್ ವೆಹಿಕಲ್ ಇದೆ.
ಏಯ್ಟ್ ವೆಹಿಕಲ್ ಇದೆಯಂತೆ. ಗಾಡಿ ಕೂಡ ನೋಡ್ತಾ ಇದ್ದೀರಾ. ನಿಮ್ಗೆ ಯಾವ ಗಾಡಿ ಬೇಕು, ಯಾವ ಮಾಡಲ್ ಅಲ್ಲಿ ಬೇಕು, ಒಂದು ಇವ್ರ ಹತ್ರ ಬಂದ್ರೆ ಸಿಗುತ್ತೆ ಅಂತ ತಿಳಿಸ್ಕೊಡ್ತೀನಿ. Next K zero three Bangalore vehicle sir, ಇದ್ರ ಡೀಟೇಲ್ಸ್?
ಸರ್, ಇದು nineteen twenty, single owner, kilometre seventy seventy five thousand ಓಡಿದೆ.
Okay single owner. ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಸರ್ ಇದು?
Sir, six seventy negotiable.
Six seventy ಹೇಳ್ತಾ ಇದ್ದಾರೆ, ನೆಗೋಸಿಯಬಲ್ ಆಗುತ್ತೆ. ಗಾಡಿ ಕೂಡ ಇದು ಕೂಡ ತೋರಿಸ್ಕೊಡ್ತಾ ಇದೀವಿ. ಟೈರ್ ನಿಮಗೆ ಅಪೋಲೋ ಟೈರು, ನಿಮಗೆ ಒಂದು ಏಯ್ಟಿ ಪರ್ಸೆಂಟ್ ಟೈರ್ ಇದೆ. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದೀವಿ. ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದೀವಿ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಎದುರುಗಡೆ ಬಂದು ಕೂತ್ ಮಾತಾಡಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಒಂದು ಒಳ್ಳೆ car ಕೊಡ್ತಾನೆ ಅಂತ ಹೇಳ್ಬೋದು. ಮತ್ತೊಂದು car ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋಣ. ಯಾವ ಮಾಡಲ್ ಸರ್ ಇದು?
Sir, nineteen model, nineteen, single owner, panic button ಇದೆ, ರೆಡಿ ಇದೆ ಪ್ಯಾನಿಕ್ ಬಟನ್.
Nineteen. Okay ಓಕೆ ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಸರ್ ಇದು?
ಇದು six forty negotiable.
Six forty ಹೇಳ್ತಾ ಇದ್ದಾರೆ. ಇದು ಕೂಡ ಇದು ಕೂಡ ನಿಮಗೆ ಹೆಚ್ಚು ಕಡಿಮೆ ಆಗುತ್ತೆ. ಇದು ಕೂಡ ನಿಮಗೆ ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ನಾಲ್ಕು ಕೂಡ ತೋರಿಸ್ಕೊಡ್ತಾ ಇದೀವಿ. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀವಿ ನೋಡಿ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ನಿಮಗೆ ಪ್ರತಿಯೊಂದು ಫೀಚರ್ಸ್ ಬರುತ್ತೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದೀವಿ. ಗಾಡಿ ಅಷ್ಟೇ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಒರಿಜಿನಲ್ ಪೇಂಟ್ ಅಲ್ಲೇ ಇದೆ ಗಾಡಿ ಕೂಡ. ನಿಮ್ಗೆ ಇವ್ರ ಶೋರೂಮ್ ಅಲ್ಲಿ ಯಾವುದೇ ರೀತಿ ಒಂದು ಡೆಂಟು ಸ್ಕ್ರಾಚಸ್ ಯಾವುದೇ ರೀತಿ ಬರಲ್ಲ. ಸಣ್ಣ ಸಣ್ಣ ಪುಟ್ಟ ಬಂದೇ ಬರುತ್ತೆ ಎಲ್ಲ.
ಅದು
ಆವಾಗಲೇ ಒಂದು ತೋರಿಸ್ಕೊಟ್ವಿ, ಅದೇ car, same car, model change ಇರ್ಬೋದು.
ಇಲ್ಲ ಇಲ್ಲ ನೈನ್ಟೀನ್ ಮಾಡಲ್ಲ, ಏಯ್ಟ್ ವೆಹಿಕಲ್ ಇದೆ.
ಮೇ ಬಿ ನೈನ್ಟೀನ್ ಮಾಡಲ್ ಅಂತೆ. ಓಕೆ, ಏಯ್ಟ್ ವೆಹಿಕಲ್ ಇದೆ ಅಂತೆ, ನೈನ್ಟೀನ್ ಮಾಡಲ್ಲು ಸರ್. ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಸರ್.
ಸರ್, ಸಿಂಗಲ್ ಓನರ್ ಇದನ್ನು, eight seater, seven plus one eight seater, four thirty negotiable.
Single owner. Okay, four thirty negotiable. ಅವಾಗಲೇ ಹೇಳ್ದಂಗೆ ಅದೊಂದು ತೋರಿಸ್ಕೊಟ್ವಿ, ಇದು ಕೂಡ ತೋರಿಸ್ಕೊಟ್ವಿ. ಅದು ಸಿಲ್ವರ್ ಕಲರು, ಇದು ಸಿಲ್ವರ್ ಕಲರು. ಗಾಡಿ ಕೂಡ ಇದು ತೋರಿಸ್ಕೊಡ್ತಾ ಇದೀವಿ. ನಿಮಗೆ ಟೈರ್ ಎಲ್ಲ ಒಂದು ಏಯ್ಟಿಯಿಂದ ನೈಂಟಿ ಪರ್ಸೆಂಟ್ ಟೈರ್ ಇದೆ. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದೀವಿ. ಅವಾಗಲೇ ಹೇಳ್ದಂಗೆ ಒಂದು ದೊಡ್ಡ ಫ್ಯಾಮಿಲಿಗೆ ಒಳ್ಳೆ car ಅಂತಾನೆ ಹೇಳ್ಬೋದು. ಎಂಟು ಜನ ಆರಾಮಾಗಿ ಕುತ್ಕೊಂಡು ಒಂದು ಊರಿಗೆ ಹೋಗ್ಬಿಟ್ಟು ಬರ್ಬೋದು ಗುರು. ಒಳ್ಳೆ ಮೈಲೇಜ್ ಕೊಡುತ್ತೆ. ಮೈಲೇಜ್ಗಂತ ಹೋದ್ರೆ ಎಷ್ಟು ಕೊಡುತ್ತೆ ಸರ್ ಇದು ಮೈಲೇಜು?
ಸರ್, ಮೈಲೇಜ್ ಒಂದು ತರ್ಟೀನ್ ಫೋರ್ಟೀನ್ ಬರುತ್ತೆ.
ತರ್ಟಿನಿಂದ ಫೋರ್ಟೀನ್ ತನಕ ಮೈಲೇಜ್ ಕೊಡುತ್ತೆ. ನೆಕ್ಸ್ಟ್ ಈ car ಬಗ್ಗೆ ಡೀಟೇಲ್ಸ್ ತಿಳ್ಕೊತಾ ಇದೀವಿ ಸರ್. ಯಾವ ಮಾಡಲ್ ಸರ್ ಇದು?
ಸರ್, ಟ್ವೆಂಟಿ ಮಾಡಲಿ ಇದನ್ನು, single owner, apple shape.
Two thousand twenty model, single owner.
ಹಾಂ, ಹೌದು.
ಎಷ್ಟು ಚೆನ್ನಾಗಿದೆ ಸರ್ ವೆಹಿಕಲ್ ಇದು?
ಸರ್, ಒಂದು ಒಂದು ಲಕ್ಷ ಬಿಲೋ ಇದೆ ಕಿಲೋಮೀಟ್ರ್.
ಒಂದ್ ಲಕ್ಷ ಬಿಲೋ ಓಡುತ್ತೆ.
ಕಿಲೋಮೀಟ್ರ್ ಅವ್ರು ಕಸ್ಟಮರ್ ಯಾರೇ ಬಂದು ಅವ್ರ ಮೆಕ್ಯಾನಿಕ್ಕು ಇಲ್ಲ ಅಂದ್ರೆ ಶೋರೂಮ್ ತೊಗೊಂಡೋಗಿ ಎಲ್ಲಿ ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ.
ಹೌದೌದು,
ಚೆಕ್ ಮಾಡ್ಕೊಂಡಾದ್ಮೇಲೆ ವ್ಯಾಪಾರ ಮಾಡಲಿ.
ವ್ಯಾಪಾರ ಕುತ್ಕೋಬಹುದು. ಅವ್ರು ಕೂಡ ಇಷ್ಟು ಕನ್ಫರ್ಮ್ ಆಗಿ ತಿಳಿಸ್ಕೊಡ್ತಾ ಇದ್ದಾರೆ.
ಹೌದು
ಇದ್ರ ಬಗ್ಗೆ ಒಂದು ಬಂಪರ್ ಪ್ರೈಸ್ ಅವ್ರ ಹತ್ರ ತಿಳ್ಕೋಣ. ಏನ್ Coating ಮಾಡ್ತಿದ್ದೀರಾ ಸರ್ ಇದು?
sir. Sir, six forty negotiable.
ಆರು ಲಕ್ಷದ ನಲವತ್ತು ಸಾವಿರ ಹೇಳ್ತಾ ಇದ್ದಾರೆ, ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಅವರೇ ತಿಳಿಸ್ಕೊಡ್ತಾ ಇದ್ದಾರೆ. ಎದುರುಗಡೆ ಬಂದು ಕೂತ್ ಮಾತಾಡ್ಲಿ, ಒಂದು bestprice ಅಲ್ಲೇ ಕೊಡ್ತೀವಿ ಅಂತ. ಗಾಡಿ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಿದೆ ಅಂತ ಹೇಳ್ಬೋದು.
Nineteen ಮಾಡಲು, single owner, one lakh change ಓಡಿದೆ ಕಿಲೋಮೀಟ್ರು.
ಇದೊಂದು five seventy negotiable.
Five seventy ಫೈವ್ಗೆ ನಿಮಗೆ ಈ ಗಾಡಿ ಕೂಡ ಆಗುತ್ತೆ. ಇನ್ನೂ ನೆಗೋಷಿಯಬಲ್ ಮಾಡ್ಕೊಡ್ತಾರೆ. ನೋಡ್ತಾ ಇರ್ಬೋದು, ನಾಲ್ಕು ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದೀವಿ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಗಾಡಿ ಅಷ್ಟೇ ನೀಟಾಗಿದೆ ಅಂತಾನೆ ಹೇಳ್ಬೋದು. ಒಂದು ಒಳ್ಳೆ bestprice ಕೂಡ ಕೊಡ್ತಾರೆ. ಲೋನ್ ಆದ್ರೆ ಎಷ್ಟಾಗುತ್ತೆ ಸರ್ ಇದಕ್ಕೆ?
ಸರ್, ಇದು ಮೂರು ಲಕ್ಷ ಲೋನ್ ಆಗುತ್ತೆ.
ಮೂರು ಲಕ್ಷ ಲೋನೇ, ಮೂರುವರೆ ಲಕ್ಷ ಲೋನೇ ಆಗುತ್ತೆ.
ಮೂರರಿಂದ ಮೂರು ಮೂರುವರೆ ಲಕ್ಷ ಲೋನ್ ಆಗುತ್ತೆ.
ಇನ್ನು ಮಿಕ್ಕಿದ್ದು ಡೌನ್ ಪೇಮೆಂಟ್ ಅಷ್ಟೇ. ಯಾಕಂದ್ರೆ ಇವ್ರ ಶೋರೂಮ್ ಅಲ್ಲಿ ಇವ್ರು ಕೂಡ ಇವರೇ ಇವ್ರ ಕಡೆಯಿಂದ ಲೋನ್ ಕೂಡ ಆಗುತ್ತೆ. ಒಂದು ಬೆಸ್ಟ್ car ಕೊಡ್ತಾರೆ ಅಂತ ತಿಳಿಸ್ಕೊಡ್ಬೋದು. K zero three Bangalore vehicle. ಹೇಳಿ ಸರ್ ಇದ್ರ ಬಗ್ಗೆ.
Sir, nineteen ಮಾಡಲು Platina, second owner, ಒಂದು ಲಕ್ಷ ಚೇಂಜ್ ಓಡಿದೆ ಕಿಲೋಮೀಟ್ರು.
Platina, okay ಓಕೆ
ನಿಮಗೆ six seventy negotiable, six sorry six ninety negotiable.
six seventy six ninety negotiable.
ಹೌದು ಸರ್, ನಾಲ್ಕೂವರೆ ಲಕ್ಷ ಆಗುತ್ತೆ, ನಾಲ್ಕೂವರೆ
ಆದ್ರೆ ಲೋನ್ ಎಷ್ಟಾಗುತ್ತೆ ಸರ್ ಇದಕ್ಕೆ? ನಾಲ್ಕು ಲಕ್ಷ ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ ಲೋನೇ ಆಗುತ್ತೆ. ಈ ಗಾಡಿ ಕೂಡ ತೋರಿಸ್ಕೊಡ್ತಾ ಇದೀವಿ ಬನ್ನಿ. ಇಲ್ಲಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡ್ತಾ ಇರ್ಬೋದು, ಎಷ್ಟು ನೀಟಾಗಿದೆ. ಟೈರ್ ಕೂಡ ನೋಡ್ತಾ ಇರ್ಬೋದು, ನಾಲ್ಕು ನ್ಯೂ ಟೈರ್ ಇದೆ. ಇಂಟೀರಿಯರ್ ಕೂಡ ಚೆಕ್ ಮಾಡೋದ್ರೆ ನಿಮಗೆ ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದೀವಿ. ಲೆದರ್ ಸೀಟ್ ಇದೆ, ನಿಮಗೆ ಪ್ರತಿಯೊಂದು ಫೀಚರ್ ಬರುತ್ತೆ. ಮೈಲೇಜ್ ಅಂತ ಹೋದ್ರೆ ಗುಡ್ ಮೈಲೇಜ್ ಆಗುತ್ತೆ. ಯಾರೇ ಈ ಗಾಡಿ ಕೂಡ ಹುಡುಕ್ತಾ ಇದ್ದೀರಾ, ಇವ್ರ ಶೋರೂಮ್ ಒಂದು ವಿಸಿಟ್ ಮಾಡಿ ಒಂದು ಒಳ್ಳೆ car ತಗೋ ಅಂತ ತಿಳಿಸ್ಕೊಡ್ತಾರೆ. ಗಾಡಿ ಬಗ್ಗೆ details.
Sir, twenty two ಮಾಡಲು, C N G petrol, C N G C N G petrol.
Two thousand twenty two C N G ಕೂಡ ಇದೆಯಾ ಇದರಲ್ಲಿ? ಅಂದ್ರೆ ಸಿ ಎನ್ ಜಿಗೆ ಏನು ಮೈಲೇಜ್ ಕೊಡುತ್ತೆ ಸರ್ ಇದು?
Sir, C N G thirty ಬರುತ್ತೆ.
ತರ್ಟಿ. ಓಕೆ, ಹೇಳಿ sir details.
Sir, single owner, ನಿಮಗೆ ಸಿಕ್ಸ್ ಏಯ್ಟಿ ಫೋರ್ ತೌಸಂಡ್ ಓಡಿದೆ ಗಾಡಿ.
ಓಕೆ,
ನಿಮಗೆ ಇದು ಸಿಕ್ಸ್ ನೈಂಟಿ ನೆಗೋಷಿಯಬಲ್ ಕೊಡ್ತೀನಿ. ನಾಲ್ಕೂವರೆ ಲಕ್ಷ ಲೋನ್ ಆಗುತ್ತೆ.
ಆರು ಲಕ್ಷ ತೊಂಬತ್ತು ಸಾವಿರ ಹೇಳ್ತಾ ಇದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತಾರೆ.
ಇದು ಐದು ವೆಹಿಕಲ್ ಇದೆ, ಐದು ವೆಹಿಕಲ್ ಇದೆ ಇದು.
ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ ಲೋನೇ ಆಗುತ್ತೆ. ಐದು ವೆಹಿಕಲ್ ಇದೆಯಂತೆ. ಗಾಡಿ ಕೂಡ ನೋಡ್ತಾ ಇದ್ದೀರಾ, ತುಂಬಾನೇ ಚೆನ್ನಾಗಿದೆ.
Twenty two model,
K zero five Bangalore vehicle. Next ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋಣ.
ಪೆಟ್ರೋಲ್
ಸಿ ಎನ್ ಜಿ, ಇದು ಕೂಡ ಸಿ ಎನ್ ಜಿ ಇದೆ. ಗಾಡಿ ಕೂಡ ನೋಡ್ತಿದ್ದೀರಾ, ಕೆ ಫಾರ್ಟಿ ಒನ್.
petrol twenty
ಎಲ್ಲಿ ಸರ್ ಇದು ರಿಜಿಸ್ಟ್ರೇಷನ್?
sir, Bengaluru.
ಬ್ಯಾಂಗ್ಳೂರ್ದೇನೆ. ಇದು ಕೂಡ ನೋಡ್ತಾ ಇದ್ದೀರಾ ಸರ್. ಓನರ್ಶಿಪ್ ಇದು?
Sir, single owner.
Okay, ಏನ್ ಹೇಳ್ತಿದ್ದೀರಾ ಸರ್ ಇದು?
ಸರ್, ಇದು ನಿಮಗೆ ಫೈವ್ ಸೆವೆಂಟಿ ನೆಗೋಷಿಯಬಲ್.
ಐದು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ರೆ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಲೋನ್ ಆದ್ರೆ ಎಷ್ಟಾಗುತ್ತೆ ಸರ್ ಈ ವೆಹಿಕಲ್ಗೆ?
ಸರ್, ಮೂರುವರೆಯಿಂದ ನಾಲ್ಕು ಲಕ್ಷ.
ಮೂರುವರೆಯಿಂದ ನಾಲ್ಕು ಲಕ್ಷ ಲೋನ್ ಆಗುತ್ತೆ. ಪ್ರತಿಯೊಂದು ಕಾರ್ಗೂ ಇವ್ರಿಗೂ ಲೋನ್ ಕೂಡ ಮಾಡಿಸ್ಕೊಡ್ತಾರೆ. ಯಾಕಂದ್ರೆ ನೀವೇ ಕೂಡ ನೋಡಿ ಕೇಳಿಸ್ಕೊಂಡ್ರಿ, ಒಳ್ಳೆ ಪ್ರೈಸಲ್ಲೇ ನಿಮಗೆ ಬೆಸ್ಟ್ car ಸಿಗ್ತದೆ ಅಂತ ಹೇಳ್ಬೋದು. ಯಾರ್ಯಾರು ಒಂದು ದುಡಿಮೆಗೆ ಒಂದು ಒಳ್ಳೆ car ಹುಡುಕ್ತಾ ಇದ್ದೀರಾ, ಆದಷ್ಟು ಇವ್ರ ಶೋರೂಮ್ಗೆ ವಿಸಿಟ್ ಮಾಡಿ ಅಂತ ಹೇಳ್ಬೋದು.